ಸ್ವಾಗತ.
ಮುಪ್ಪತ್ತ ಮೂರನೇ ವರ್ಷದ ಪುತ್ತೂರ್ದ ಕೋಟಿ-ಚೆನ್ನಯ ಜೋಡುಕರೆ ಕಂಬಳ ಇಪ್ಪತ್ನಾಲ್ಕನೇ ತಾರೀಕು, ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಶನಿವಾರ ಪುತ್ತೂರು ಪ್ರಾರಂಭ. ಬತ್ತನ ಮಾತ ಪತ್ರಿಕಾಗೋಷ್ಠಿದ ಪತ್ರಿಕಾ ಮಿತ್ರನಕ್ಲೆಗ್, ದೃಶ್ಯ ಮಾಧ್ಯಮದಕ್ಲೆಗ್, ಮಾತ ಮಾಧ್ಯಮ ಮಿತ್ರರಿಲ್ಲ ಪುತ್ತೂರು ಕೋಟಿ-ಚೆನ್ನಯ ಜೋಡುಕರೆ ಕಂಬಳ ಸಮಿತಿ ಅಧ್ಯಕ್ಷರ ಪರವಾದ, ಸಮಿತಿ ಪರವಾದ ಮಾತ ಹೃತ್ಪೂರ್ವಕವಾಗಿ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡ್ತಾರೆ. ಅಣ್ಣ ಅಧ್ಯಕ್ಷರು ಪತ್ರಿಕಾಗೋಷ್ಠಿ ನಡೆದ.
ಶಿವಪ್ರಸಾದ್ ರೈ ಮಠದ ಬಿಟ್ಟು ಇಬ್ಬರ ಗೊತ್ತಿಲ್ಲ.
ಸದಸ್ಯ.
ಗೊತ್ತ ಸದಸ್ಯರು ಬೇರೆ ಟ್ರೆಜರರ್.
ಕೋಶಾಧಿಕಾರಿ. ನಾನು ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು.
ಆರುಗಳ ಉಪಾಧ್ಯಕ್ಷ. ಮುಪ್ಪತ್ಮೂರನೇ ವರ್ಷದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ ಕನ್ನಡ. ಮೂವತ್ಮೂರನೇ ವರ್ಷದ ಪುತ್ತೂರು ಮಹಾಲಿಂಗೇಶ್ವರ ದೇವರ ದೇವರಮಾರ ಗದ್ದೆಯಲ್ಲಿ ನಡೆಯುವಂತಹ ಕೋಟಿ ಚೆನ್ನಯ್ಯ ಕಂಬಳ ಕೂಟ ಇದೇ ತಾರೀಕು ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತಾರನೇ ಶನಿವಾರ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ನಮ್ಮ ಪುತ್ತೂರು ಮಹಾಲಿಂಗೇಶ್ವರ ದೇವರ ಆಡಳಿತ ಮುಕ್ತೇಶ್ವರರಾದ ನಮ್ಮ ಕಂಬಳ ಸಮಿತಿಯ ಕೋಶಾಧಿಕಾರಿಗಳಾದ ಪಂಜಿಗುಡ್ಡೆ ಈಶ್ವರ ಭಟ್ರ ದಿವ್ಯ ಹಸ್ತದಿಂದ ಉದ್ಘಾಟನೆಗೊಳ್ಳಲಿದೆ. ಬೆಳಿಗ್ಗೆ ದೇವರ ನಾಗ ನಾಗನಕಟ್ಟೆಯಲ್ಲಿ ನಾಗತಂಬಿಲ ಒಂದು ಕಾರ್ಯಕ್ರಮ, ಆಮೇಲೆ ಗಣಹೋಮ, ಆಮೇಲೆ ಪುತ್ತೂರು ಮಹಾಲಿಂಗೇಶ್ವರ ದೇವರ ಅಲ್ಲಿ ಪ್ರಾರ್ಥನೆ ಮಾಡಿ ಆಮೇಲೆ ಮೆರವಣಿಗೆಯಲ್ಲಿ ಬಂದು ಕಂಬಳ ಕರೆ ಉದ್ಘಾಟನೆಗೊಳ್ಳಲಿದೆ. ಕಂಬಳ ಕರೆಯನ್ನು ನಮ್ಮ ಅಧ್ಯಕ್ಷರು ಈಶ್ವರ ಭಟ್ರವರು ನೆರವೇರಿಸಲಿದ್ದಾರೆ. ಬೆಳಿಗ್ಗೆ ಸಭಾ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಮಾರ್ಗದರ್ಶಕರು ಹಿರಿಯರು ಆದ ಸವಣೂರು ಸೀತಾರಾಮರೈಯವರು ಸಭಾಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಈ ಮೂವತ್ತ ಮೂರನೇ ವರ್ಷದ ಕೋಟಿ-ಚೆನ್ನಯ ಕಂಬಳ ಕಂಬಳ ಮೂವತ್ತೆರಡು ವರ್ಷಗಳ ಹಿಂದೆ ಪುತ್ತೂರಲ್ಲಿ ವಿನಯ್ ಕುಮಾರ್ ಸೊರಕೆಯವರು ಶಾಸಕರಾಗಿರುವಾಗ ದಿವಂಗತ ನನ್ನ ಬಹಳ ಆತ್ಮೀಯ ಮಿತ್ರರಾದ ಜಯಂತ್ ಕುಮಾರ್ ಅವರ ನೇತೃತ್ವದಲ್ಲಿ ಹಲವಾರು ನಮ್ಮ ಕೋಡಿಂಬಾಡಿ ದಿವಾಕರ್ ರೈ, ದಿವಂಗತ ದಿವಾಕರ್ ರೈ ಅವರು, ಹಲವು ಜನ ನಮ್ಮ ಕಂಬಳ ಪ್ರಾರಂಭ ಆಗುವಾಗಿದ್ದವರು ಹಲವು ಹಲವು ಜನ ನಮ್ಮ ಜೊತೆಯಲ್ಲಿಲ್ಲ. ಆದರೆ ಅವರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ಅವರ ಒಂದು ಪ್ರೇರಣೆಯಿಂದ ನಾವು ಮೂವತ್ತೆರಡು ವರ್ಷದ ಒಂದು ಕಂಬಳಕೂಟ ಪುತ್ತೂರು ಮಹಾಲಿಂಗೇಶ್ವರ ದೇವರ ಆಶೀರ್ವಾದದೊಂದಿಗೆ ವಿಜೃಂಭಣೆಯಿಂದ ನಡೆ ನಡೆದುಕೊಂಡು ಬಂದಿದೆ. ಈ ಈ ಸಲ ಮೂವತ್ತ್ ಮೂರನೇ ವರ್ಷ. ವಿನಯ್ ಕುಮಾರ್ ಸೊರಕೆ ಅವರು ನಮ್ಮ ಕಂಬಳ ಕೋಟಿ-ಚೆನ್ನಯ ಕಂಬಳ ಸಮಿತಿಯ ಗೌರವಾಧ್ಯಕ್ಷರಾಗಿದ್ದಾರೆ. ನಮ್ಮ ಪುತ್ತೂರಿನ ಜನಪ್ರಿಯ ಶಾಸಕರು ಆತ್ಮೀಯರಾದ ಅಶೋಕ್ ರೈ ಅವರು ಅವರ ಗೌರವ ಸಂಚಾಲಕತ್ವದಲ್ಲಿ ಮತ್ತು ಮಾಜಿ ಎಂ ಎಲ್ ಎ ಶ್ರೀಮತಿ ಶಕು ಶಕುಂತಲಾ ಶೆಟ್ಟಿ ಅವರ ಗೌರವ ಉಪಸ್ಥಿತಿಯಲ್ಲಿ ನಮ್ಮ ಕಂಬಳ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರ ಸಹಭಾಗಿತ್ವದೊಂದಿಗೆ ವಿಜೃಂಭಣೆಯಿಂದ ಈ ಕಂಬಳ ನಡ್ಕೊಂಡು ಬಂದಿದೆ. ಇದು ಮೂವತ್ತ್ ಮೂರನೇ ವರ್ಷ. ಮೂವತ್ತ್ ಮೂರನೇ ವರ್ಷದ ಕಂಬಳ ಕೂಟ ಬೆಳಿಗ್ಗೆ ಹತ್ತು ಮೂವತ್ತೆರಡಕ್ಕೆ ಉದ್ಘಾಟನೆಗೊಂಡು ಆಮೇಲೆ ಸಭಾ ಕಾರ್ಯಕ್ರಮ. ಸಭಾ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಹಿರಿಯರಾದ ಸವಣೂರು ಸೀತಾರಾಮರೈಯವರು ವಹಿಸಿಕೊಳ್ಳಲಿದ್ದಾರೆ. ಮತ್ತೆ ನಮ್ಮ ಎಲ್ಲ ಹಿಂದೂ ಧರ್ಮದ ದೇವಸ್ಥಾನದ ಧರ್ಮದರ್ಶಿಗಳು, ಕ್ರಿಶ್ಚಿಯನ್ ಕಮ್ಯುನಿಟಿ ಸಮುದಾಯದ ಗುರುಗಳು, ಮುಸ್ಲಿಂ ಸಮುದಾಯದ ಗುರುಗಳ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಬೆಳಿಗ್ಗೆ ಉದ್ಘಾಟನೆಗೊಂಡು ಸಂಜೆ ಆರೂವರೆ ಗಂಟೆಗೆ ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ರೈ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಗೌರವ ಗೌರವಾನ್ವಿತ ವಿಧಾನಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರ ಗೌರವ ಉಪಸ್ಥಿತಿಯಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯ ಲೋಕೋಪಯೋಗಿ ಸಚಿವರು ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ, ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್, ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್, ಉದ್ಯಮಿಗಳು ನಮ್ಮ ಪ್ರಕಾಶ್ ಶೆಟ್ಟಿಯವರು ನಮ್ಮ ಕಂಬಳದ ಒಬ್ಬರು ಮಹಾಪೋಷಕರು, ಮತ್ತೊಬ್ಬರು M N doctor M N Rajendra Kumar, Ganesh ಬೀಡಿಯ ಮಾಲಕರಾದ ಜಗನ್ನಾಥ್ ಶೆಣೈ ಮತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಶಾಸಕರುಗಳು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಪಾರ್ಲಿಮೆಂಟ್ ಸದಸ್ಯರಾದ ಬ್ರಿಜೇಶ್ ಚೌಟ, ಎಂ ಎಲ್ ಸಿಗಳಾದ ಮಂಜುನಾಥ್ ಭಂಡಾರಿ, ಮಾಜಿ ಸಚಿವರಾದ ರಮಾನಾಥ್ ರೈ, ಮಾಜಿ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಮತ್ತು ಹಲವು ಗಣ್ಯರ ರಾಜಕೀಯ ಮತ್ತು ಉದ್ಯಮಿಗಳ ಗನ್ ಉಪಸ್ಥಿತಿಯಲ್ಲಿ ಸಂಜೆ ಆರೂವರೆ ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಸಭಾ ಕಾರ್ಯಕ್ರಮದಲ್ಲಿ ಸನ್ಮಾನ ಕಾರ್ಯಕ್ರಮ ಪ್ರೊಫೆಸರ್ ಶ್ರೀ ನರೇಂದ್ರ ರೈ ದೇರ್ಲ ಸಾಹಿತ್ಯ ಕ್ಷೇತ್ರದಲ್ಲಿ ಅವರಿಗೆ ಸನ್ಮಾನ. ಇನ್ನೊಬ್ರು ಪದ್ಮನಾಭ ಶೆಟ್ಟಿ ರೆಂಜಾಜೆ ಗುತ್ತು ಬೆಳ್ಳಿಪಾಡಿ ಕಂಬಳ ಕ್ಷೇತ್ರ, ಚಂದ್ರಶೇಖರ್ ಕೆ ಎಸ್ ಧಾರ್ಮಿಕ ಹಾಗೂ ವಿದುಷಿ ಮಂಜುಳಾ ಸುಬ್ರಹ್ಮಣ್ಯ ಕಲಾಕ್ಷೇತ್ರ. ಮರುದಿವಸ ನಾವೊಂದು ರಾಜ್ಯ ಮಟ್ಟ ಸ್ಪರ್ಧೆ ಪ್ರಥಮ ಬಾರಿಗೆ ನಾವು ಪುತ್ತೂರಲ್ಲಿ ಮಾಡಿದ್ವಿ. ಅದರಲ್ಲಿ ತುಂಬಾ ನಮ್ಗೆ ಡೌಟ್ ಇತ್ತು, ಏನಂದ್ರೆ ಕಂಬಳಕ್ಕೆ ಏನಾದ್ರೂ ತೊಂದರೆ ಆಗ್ತದ ಅಂತ ಹೇಳಿ. ಆದ್ರೆ ನಮ್ಮ ಉಪ್ಪಿನಂಗಡಿಯ ಫಿಸಿಕಲ್ ಡೈರೆಕ್ಟರ್ ಆದ ಪ್ರವೀಣ್ ಕುಮಾರ್ ಅವರು ಹೇಳಿದ್ರು, ಏನು ತೊಂದರೆ ಆಗದಾಗೆ ನಾವು ಮಾಡಿಕೊಡ್ತೇವೆ ಅಂತ ಹೇಳಿ. ಹಾಗೆ ಏನು ತೊಂದರೆ ಆಗದಾಗೆ ನಮಗೆ ಕೆಸರುಗದ್ದೆ ಓಟವನ್ನು ಮಾಡಿದ್ದಾರೆ. ಈ ಸಲ ಒಂದು ಸ್ಪೆಷಲ್ ಆಗಿ ರಿಲೇ ಓಟ ಅಂತ, ಕೆಸರುಗದ್ದೆಯಲ್ಲಿ ರಿಲೇ ಓಟ ಅದರಲ್ಲಿ ಇಲ್ಲ, ಇದರಲ್ಲಿ ರಿಲೇ ರಿಲೇ ರಾಜ್ಯ ಮಟ್ಟದ ಒಂದು ರಿಲೇ ರಿಲೇ ರೇಸ್ ಕೂಡ ಕೆಸರುಗದ್ದೆ ಮತ್ತು ರಿಲೇ ಓಟ. ಅದನ್ನು ಉದ್ಘಾಟನೆಯನ್ನು ಬಾಬು ಶೆಟ್ಟಿ ಅಂತ ಅಂತಾರಾಷ್ಟ್ರೀಯ ಕ್ರೀಡಾಪಟು ಉಪ ಅವರ ಗೌರವ ಉಪಸ್ಥಿತಿಯಾಗಿ ಪ್ರದೀಪ್ ಡಿಸೋಜ, ಸುದರ್ಶನ್ ನಾಯಕ್ ಕಂಪ, ಬಾಲಕೃಷ್ಣ ಪಡುದಾಲ್ ಇವರ ಉಪಸ್ಥಿತಿಯಲ್ಲಿ ಈ ಕೆಸರುಗದ್ದೆ ಓಟ ಉದ್ಘಾಟನೆಗೊಳ್ಳಲಿದೆ. ಬಹುಮಾನ ವಿತರಣೆಗೆ ಡಾಕ್ಟರ್ ಜಿತೇಂದ್ರ ಶೆಟ್ಟಿ, ಜಂಟಿ ನಿರ್ದೇಶಕರು, ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ, ಕರ್ನಾಟಕ ಸರ್ಕಾರ. ಗೌರವ ಉಪಸ್ಥಿತಿಯಾಗಿ ಸುಂದರ್ ರೈ ಮಂದಾರ, ಅಜಿತ್ ಕುಮಾರ್ ಅಂತರ್ ಅಂತಾರಾಷ್ಟ್ರೀಯ ಕ್ರೀಡಾಪಟು, ಅಶೋಕ್ ಕೆ ಎಸ್ ಅಂತಾರಾಷ್ಟ್ರೀಯ ಕ್ರೀಡಾಪಟು. ಇದು ಸಂಜೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರಾರಂಭ ಆಗ್ತದೆ. ಸಂಜೆ ನಮ್ಮ ಸಭಾ ಕಾರ್ಯಕ್ರಮ ಆಗುವಾಗ ಫೈನಲ್ ರೇಸ್ ಆಗ್ತದೆ. ಮರು ದಿವಸ ಟೈಮ್ ಹೇಳುವುದಿಲ್ಲ ನಾವು ಎಷ್ಟೊತ್ತು ಅಂತ ಬಹುಮಾನ ವಿತರಣೆ.
ಕಂಬಳ ಮುಗಿದ
ಕಂಬಳ ಮುಗಿದ ಕೂಡಲೇ ಬಹುಮಾನ ವಿತರಣೆ ಒಂದು ಕಾರ್ಯಕ್ರಮ. ಅದರ ಅಧ್ಯಕ್ಷ ಸ್ಥಾನವನ್ನು ಶ್ರೀಮತಿ ಮಲ್ಲಿಕಾ ಪಲ ಪಕಲ, ರಾಜ್ಯ ಧಾರ್ಮಿಕ ಪರಿಷತ್ ಸದಸ್ಯರು, ಮತ್ತೆ ಪುತ್ತೂರಿನ ಮೊದಲನೇ ಡಿಎಸ್ಪಿ ಅರುಣ್ ನಾಗೇಗೌಡ, ಅರುಣ್ ಕುಮಾರ್ ಪುತ್ತಿಲ ಮತ್ತು ಮಾಲಿಂಗೇಶ್ವರ ದೇವಸ್ಥಾನದ ಟ್ರಸ್ಟಿಗಳು, ಮುಳಿಯ ಮಾಜಿ ಆಡಳಿತ ಮುಖ್ಯಸ್ಥರಾದ ಮುಳಿಯ ಕೇಶವ ಪ್ರಸಾದ್, ಜೀವಂಧರ್ ಜೈನ್ ಮುಂತಾದವರ ಉಪಸ್ಥಿತಿಯಲ್ಲಿ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೆಯುತ್ತಿದೆ. ಮತ್ತು ಪುತ್ತೂರಲ್ಲಿ ಅಂದರೆ ವರ್ಷಂಪ್ರತಿ ನಾವು ಈ ಸಲ ಎಷ್ಟು ಕೋಣಗಳು ಭಾಗವಹಿಸ್ತೇವೆ ಅಷ್ಟು ಕೋಣಗಳಿಗೆ ಪದಕವನ್ನು ನೀಡುವ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಎಲ್ಲರಿಗೂ, ಎಲ್ಲ ಕೋಣದ ಯಜಮಾನರಿಗೆ ಪದಕ ಕೊಡುವುದು. ಮತ್ತೆ ಪುತ್ತೂರಲ್ಲಿ ಪ್ರಪ್ರಥಮ ಬಾರಿಗೆ ಪುತ್ತೂರಲ್ಲಿ ಒಂದು ವಿನ್ ಆದವರಿಗೆ ಮೇಲೆ ಎಲ್ಲ ಕಡೆಯಲ್ಲಿ ಸಹ ಕೇಳ್ತಾ ಇದ್ದಾರೆ, ಏನಂದ್ರೆ ನಮಗೆ ಒಂದು ನೆನಪಿಗೆ ಬೇಕು ಅಂತೇಳಿ. ನೆನಪಿಗೆ ನಾವು ಕೊಡ್ತೇವೆ, ಬಂಗಾರ ಕೊಡ್ತೇವೆ. ಬಂಗಾರ ಈಗ ಬಾರಿ ಗೊತ್ತಾಗಿದೆ ನಿಮಗೆ, ಗೊತ್ತುಂಟಲ್ಲ ಬಂಗಾರದ ಕತೆ ಹೇಗೆ ಉಂಟು ಅಂತ. ಹಾಗೆ ಟ್ರೋಫಿ ಕೊಡೋದು ಕೂಡ ಕೊಡ್ತಾ ಇದ್ದೇವೆ ನಾವು. ನಾವು ಪುತ್ತೂರಲ್ಲಿ ಎಲ್ಲವನ್ನು ಪ್ರಥಮ ಸ್ಟಾರ್ಟ್ ಮಾಡಿದ್ದೆಲ್ಲ ನಾವು ಎರಡು ಪೌಂಡ್ ಬಂಗಾರ ಬಂಗಾರ ಮಾಡಿ ಸಹ ಪುತ್ತೂರಿನವರು. ಆಮೇಲೆ ಒಂದು ನಾಲ್ಕೈದು ಕಂಬಳದಲ್ಲಿ ಉಂಟು, ಎಲ್ಲ ಕಂಬಳದಲ್ಲಿ ಇಲ್ಲ ಎರಡು ಪೌಂಡ್, ಪುತ್ತೂರಲ್ಲಿ ಉಂಟು. ಆಮೇಲೆ ಟ್ರೋಫಿ ಕೊಡ್ಲಿಕ್ಕೆ ಶುರು ಮಾಡಿದ್ದು, ನೀವು ಅಕ್ಕಿ ಕೊಟ್ಟದ್ದು, ಉರುಳಿ ಕೊಟ್ಟದ್ದು ಎಲ್ಲ ನಾವು ಪುತ್ತೂರಿನ ಕೇಸರಿ ಬಿ ಅಥವಾ ಇದು ಮಾಡಿ ಟ್ರ್ಯಾಕ್ ಇದು ಮಾಡಿದ್ದು.
ಕೇಸರಿ ಕೆಸರುಗದ್ದೆ ಓಟ.
ಕೆಸರುಗದ್ದೆ ವಿಶೇಷ ಆಕರ್ಷಣೆ ಅಂದ್ರೆ ಚಲನಚಿತ್ರ ನಟ ನಟಿಯರು ಬರ್ತಾರೆ. ಯಾರು ಅಂತ ನಾವು ಹೇಳುದಿಲ್ಲ, ಈಗ ಲಾಸ್ಟ್ ಮಿನಿಟ್ಗೆ ಹೇಳ್ತೇವೆ. ಒಂದು ಎಲ್ಲರನ್ನು ಟ್ರೈ ಮಾಡ್ತಾ ಇದ್ದೇವೆ, ಯಾರಾದ್ರೂ ಬರ್ಬೇಕು ಅಂತೇಳಿ. ರಕ್ಷಿತನಿಗೆ ಟ್ರೈ ಮಾಡ್ತಾ ಇದ್ದೇವೆ ನಾವು, ನಮ್ಮ ಮನೆ ಬಿಗ್ ಬಾಸ್ ಅಲ್ಲಿ ರನ್ನರ್ ಆದವರು. ಹಾಗೆ ಪುತ್ತೂರಿನದ್ದು ಒಂದು ಕಂಬಳ ಅಂದ್ರೆ ಬಹಳ ವಿಶೇಷವಾಗಿ ಜನಾಕರ್ಷಣೆಯಾಗಿ ಒಂದು ಕಂಬಳ ಆಗ್ಬೇಕು ಅಂತ ನಮ್ಮ ಅದು ನಮ್ಗೆ ಮ- ಪುತ್ತೂರು ಮಾಲಿಂಗೇಶ್ವರ ದೇವರ ಆಶೀರ್ವಾದ ಯಾವಾಗ್ಲೂ ಇದೆ ಅದಕ್ಕೆ, ಏನಂದ್ರೆ ಕಂಬಳಕ್ಕೆ ಪುತ್ತೂರಿನ. ಅದಕ್ಕಾಗಿ ನಿಮಗೆ ನಾವು ಪತ್ರಿಕಾ ಮಾಧ್ಯಮದಲ್ಲಿ ಮುಖಾಂತರ ಎಲ್ಲರಿಗೆ, ನಮ್ಮ ಪುತ್ತೂರಿನ ಜನತೆ ಮತ್ತು ಎಲ್ಲ ಜನತೆಗೆ ನಾವು ನೀವು ಕಂಬಳದ ಊಟಕ್ಕೆ ಆ- ಬರಬೇಕು, ಕಂಬಳವನ್ನು ಯಶಸ್ವಿಯಾಗಿ ನೆರ- ನೆರವೇರಿಸಿಕೊಡ್ಬೇಕು ಅಂತ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಸರ್, ಈಗ ರಾಜ್ಯ ಮಟ್ಟದ ರಿಲೇ ಅಂದ್ರೆ ನಾಲ್ಕು ಮಂದಿ ಅಂತ ಹಾಗೆಯಾ?
ನಾಲ್ಕು.
ನಾಲ್ಕು ಜನ.
ಹ್ಮ್.
ವೈಯಕ್ತಿಕ
ಎಂಟು ಕಾಲೇಜ್.
ವೈಯಕ್ತಿಕ ಸಿಂಗಲ್ ರೋಡ್.
ಸಿಂಗಲ್ ಓಟ ಕೂಡ ಉಂಟಾ ಈಗ?
ಅದು ಕಳೆದ ವರ್ಷದ ಹಾಗೆ.
ಸಿಂಗಲ್ ರೋಡ್ ಉಂಟು ಕಳೆದ ವರ್ಷ ಹಾಗೆ.
ಕಳೆದ ವರ್ಷದ ಹೆಚ್ಚುವರಿಯಾಗಿ ರಿಲೇ.
ಹಾ. ಎ- ಎಂಟು ಟೀಮ್ ರಿಲೇ ಟೀಮ್, ಎಂಟು
ಎಂಟು ರಿಲೇ ಟೀಮ್, ಎಂಟು ಕಾಲೇಜಿನವರದ್ದು.
ಹಾ, ಎಂಟು ಟೀಮ್.
ಎಂಟು.
ಎಂಟು ಟೀಮ್.
ರಿಲೇ ಎರಡು ಕಡೆ ಯೂಸ್ ಮಾಡ್ತಾರೆ.
ಮಂಜೋಟಿಯಿಂದ ಗಂತಿಗೆ, ಗಂತಿಯಿಂದ ಮಂಜೋಟಿ.
ಸ್ಟಾರ್ಟಿಂಗ್ ಮಂಜೋಟಿಯಿಂದ.
ಫಸ್ಟ್ ಟೈಮ್ ಅಲ್ಲ?
ಇದು ಫಸ್ಟ್ ಟೈಮ್.
ಇಲ್ಲ, ಯಾ- ಎಲ್ಲಿ ಯಾವ ಕಂಬಳ?
ಕೆಸರುಗದ್ದೆ ಸಹ ಇಲ್ಲ.
ಅಂದ್ರೆ ಹೆಸರು
ಹೌದು. ಇಲ್ಲ, ಕಳೆದ ವರ್ಷ ನಾವೇ ಸ್ಟಾರ್ಟ್ ಮಾಡಿದ್ವಿ. ಹೌದೌದು.
ಈಗ ಹೊಸದಾಗಿ ಈಗ ರಿಲೇ
ಏನಂದ್ರೆ ರಿಲೇ ಮಾಡಿ ಮಾಡ್ತಾ ಇದ್ವಿ. ಅದೇ ಏನೋ ಎ- ಎಂಟು ಸೆಲೆಕ್ಟೆಡ್ ಎಂಟು ಟೀಮ್. ಇಲ್ಲದ್ರೆ ಟೀಮ್ ತುಂಬಾ ಜ- ಬಂದಿದೆ ನಮಗೆ. ಲಾಸ್ಟ್ ಟೈಮ್ ಇದನ್ನು ಮ- ಮ- ಕೇಳಿದ್ದೇವೆ ನಾವು ಹೇಗೆ ಮಾಡ್ಬೋದು ಅಂತ. ಎಲ್ಲರೂ ಒಪೋಸ್ ಮಾಡಿದ್ರು, ಕಂಬಳಕ್ಕೆ ತೊಂದರೆ ಆಗ್ತದೆ. ಟೋಟಲ್ ಹದ್ನಾಲ್ಕು ನಿಮಿಷದಲ್ಲಿ ಆ ಇದೇ ಮುಗ್ದಿದೆ. ಕೆಸರುಗದ್ದೆ ಮುಕ್ತ.
ಈಗ
ರಾಜ್ಯ ಮಟ್ಟ ಎಲ್ಲ ಆಲ್ ಓವರ್ ಸ್ಟೇಟ್ ಎಲ್ಲ ಬ- ಬರ್ತಾ ಇದೆ. ಲಾಸ್ಟ್ ಟೈಮ್ ಸಹ ಬಂದಿದೆ.
ಈಗ ಕಂಬಳ ಕರೆ ಸ್ಥಳಾಂತರ ಬಗ್ಗೆ ಇದಾದ ನಂತರ ಶುರುವಾಗ್ತದೆ.
ಇದರ ನಂತರ ನಂತರ ಈ ಇದು ಈ ಸ- ಇದು ಮೂವತ್ಮೂರನೇ ವರ್ಷದ ಕಂಬಳ ಮುಗಿದ ಕೂಡಲೇ ಕಂಬಳ ಒಂದು ಸ್ಥಳಾಂತರ ಮಾಡುವ ಒಂದು ಇದಿದೆ, ಆ- ಆಲೋಚನೆ ಉಂಟು ಒಂದು.
ಅದರ ಬಜೆಟ್ ಕಂಬಳ ಸಮಿತಿಯವರು ಮಾಡುತ್ತಾ ಅಥವಾ ಮಾಸ್ಟರ್ ಪ್ಲಾನ್ ಮಾಡುತ್ತಾ?
ಇಲ್ಲ ಇಲ್ಲ, ಮಾಸ್ಟರ್ ಪ್ಲಾನ್ ಅಲ್ಲ, ನಮ್ಮ ಕಂಬಳ ಸಮಿತಿ.
ಸಮಿತಿ ಅಂದ್ರೆ ಮುಂದಿನ ಕಂಬಳ ಹೊಸ
ಆ ಆಲೋಚನೆಯಲ್ಲಿ ಇದ್ದೇವೆ ಅದರಲ್ಲಿ.
ದೇವರ ಅನುಗ್ರಹ.
ಹೊರಟ್ರೆ ಹಾಗೆ. ಮಾಡ್ಬೇಕು. ಕಂಬಳ.